Hello guys, welcome back to Bhairavigowda vlogs. ಯಾರಿನ್ನೂ subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ನನಗೂ. Thank you so much. ಇವತ್ತು ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ಇವತ್ತು, ನಾಳೆ ನಮ್ಮೂರಲ್ಲಿ ಜಾತ್ರೆ ಇದೆ ಮಾಕ್ಲಿಯಲ್ಲಿ. ಸೊ ಅದಕ್ಕೆ ಇವತ್ತೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಅದಾದಮೇಲೆ ಅಡುಗೆ ಕೆಲಸನೂ ಮುಗಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಆಗಿದೆ. ಪಾತ್ರೆ ಕ್ಲೀನಿಂಗ್ ಆಗಿದೆ, ನೆಲ ಒರೆಸಿ ಕಸ ಗುಡಿಸಿ ಎಲ್ಲ ಆಗಿ ಪೂಜೆ ಆಯಿತು. ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ. ಸೊ ಇವತ್ತು ಲಂಚ್ ತಿಂದಿದ್ಯಾ ಅಮ್ಮ? ತಿಂದಿಲ್ಲ, ಯಾಕಂದರೆ ಇವತ್ತು ಸ್ಯಾಟರ್ಡೆ ಅಲ್ವಾ, ಆಫ್ ಡೇ. ಸೊ ನಾನು ಮರೆತ್ಬಿಟ್ಟು ಲಂಚ್ ಪ್ಯಾಕ್ ಮಾಡಿಬಿಟ್ಟೆ. ಇಡ್ಲಿ ಚಟ್ನಿ ಬೇಡ ಅಂದರೆ ಬಿಡು, ಅದು ಬೇರೆ ತಿನ್ನುವೆ. So idli chutney, fish bowl ಇದ್ದಕ್ಕಿದ್ದಂಗೆ ಅಂದರೆ ನಾನು ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹಿಂಗೆ ಹಿಂದೆ ಪುಷ್ ಮಾಡಿದೆ. ಸೊ ಹಿಂದ್ಗಡೆ ಗ್ಲಾಸ್ ಒಡೆದೋಯ್ತು. ಸೊ ತುಂಬ ಬೇಜಾರಾಯಿತು ನನಗೆ. ಸೊ ಫಿಶ್ನ ಏನು ಮಾಡಿದ್ದೀನಿ ಅಂದರೆ, ಇದೊಂದು ಸಣ್ಣ ಪಾತ್ರೆಯಲ್ಲಿ ಹಾಕಿ ಹಿಂಗೆ ಇಟ್ಟಿದ್ದೀನಿ. ನಾಳೆ ಜಾತ್ರೆಗೆ ಹೋದಾಗ ಒಂದು ಫಿಶ್ ಬೌಲ್ ತೊಗೊಂಡು ಬಂದು ಇಡ್ತೀನಿ. ಅದೇನಕ್ಕೋ ಗೊತ್ತಿಲ್ಲ, ಇದಕ್ಕಿದ್ದಂಗೆ ಒಡೆದೋಯ್ತು. ತುಂಬ ಬೇಜಾರಾಯಿತು ನನಗೆ. ಒಂದು ಈ ಬ್ಲ್ಯಾಕ್ ಫಿಶ್ ಕೆಳಗೆ ಬಿದ್ದೋಯ್ತು, ಆದರೂ ಗಟ್ಟಿಯಾಗಿ ತೊಗೊಂಡ್ಬಿಟ್ಟು ಬೇಗ ಹಾಕ್ಬಿಟ್ಟೆ ನೀರಲ್ಲಿ. ಪಾಪ, ಇದೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದು ಪೀಸ್ ಲಿಲ್ಲಿ ಗಿಡ. ಅಲ್ಲಿ ನೋಡಿ ನನ್ನ ಮಗಳು ಇರೋದ್ರಿಂದ ಸೋಫಾದು ಸ್ಪ್ರೆಡರು, ಬೆಡ್ ಸ್ಪ್ರೆಡರು, ಆಮೇಲೆ ಬೆಡ್ರೂಮಲ್ಲಿರೋ ಸ್ಪ್ರೆಡರ್ ಕೂಡ ಎಲ್ಲ ತೆಗ್ದಿದ್ದೀನಿ ವಾಶಿಗೆ. ಸೊ ಎಲ್ಲ ಕ್ಲೀನ್ ಆಗಬೇಕಲ್ವಾ, ಅಟ್ಲೀಸ್ಟ್ ವೀಕ್ಲಿ 15 ಡೇಸ್ ಒಂದ್ಸಾದರೂ ಡೀಪ್ ಕ್ಲೀನ್ ಅಂತ ಮಾಡ್ಕೊತೀನಿ ನಾನು. ಸೊ ಅದೊಂಥರ ಪಾಸಿಟಿವ್ ವೈಬ್ ಕೊಡುತ್ತೆ. ಇದು ಹೊರಗಡೆ ಮ್ಯಾಟ್ಸ್ ಎಲ್ಲ ಕ್ಲೀನ್ ಮಾಡಿದೆ. ಸೊ ಪೂಜೆ ಎಲ್ಲ ಬೆಳಗ್ಗೆನೇ ಆಯಿತು. ಮಕ್ಕಳು ಸ್ಕೂಲ್ ಬ್ಯಾಗ್ ಕೂಡ ನೋಡಿ ಇಲ್ಲೇ ಇದೆ, ತೊಗೊಂಡೋಗ್ಬೇಕು ಈಗ ಒಳಗಡೆ ಇಡಬೇಕು. ಸೊ ಮಕ್ಕಳದು ಬ್ಯಾಗ್ ಅಂತೂ ಎಷ್ಟು ವೇಟ್ ಇರುತ್ತೆ ಅಂದರೆ ಎತ್ತೋಕೆ ಕಷ್ಟ ಆಗುತ್ತೆ. ಸಾರಿ ನೋಡಿ, ಇದು ಟ್ರಾಲಿ ಮಾಡಿಬಿಟ್ಟಿದ್ದಾರೆ, ಆರಾಮ್ಸೆ ಹಿಂಗೆ ಡ್ರ್ಯಾಗ್ ಮಾಡ್ಕೊಂಡು ಎಳ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ. ಸೊ ಓಕೆ ಗೈಸ್, ಈ ಲಾಗ್ ಇವತ್ತಿಗೆ ಇಲ್ಲೇ ಮುಗಿಸ್ತೀನಿ. ಸೊ ಇನ್ನೂ ನನ್ನ ಬಟ್ಟೆ ಒಣಹಾಕೋದಿದೆ, ಎಲ್ಲ ಮಿಷಿನಲ್ಲಿರೋದೆಲ್ಲ ತೆಗಿಬೇಕು. ಇವತ್ತು ಆಫ್ ಡೇ ಇರೋದ್ರಿಂದ ಬಟ್ಟೆ ಒಣ ಹಾಕೋದು ಮಾತ್ರ ನಾನು ಹಾಗೆ ಪೆಂಡಿಂಗ್ ಇಟ್ಬಿಟ್ಟು ಸ್ಕೂಲ್ ಹತ್ರ ಹೋದೆ. ಇಬ್ಬರು ಮಕ್ಕಳನ್ನು ಸ್ಕೂಲಿಂದ ಬಂದಮೇಲೆ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಾದಮೇಲೆ ಮಾರ್ನಿಂಗ್ ಮೈ ಸ್ನಾನ ಮಾಡ್ಕೊಂಡು ಹೋಗಿದ್ರು. ಸೊ ಸ್ಯಾಟರ್ಡೆ ಬಂದಮೇಲೆ ನಾನು ತಲೆಗೆ ಸ್ನಾನ ಮಾಡಿಸ್ತೀನಿ. ಇನ್ನು ಸಂಡೇ ಅಂದರೆ ಎದ್ದೇಳೋದು ಲೇಟು, ಮತ್ತು ಎಲ್ಲಾದರೂ ಹೋಗ್ತಾ ಇರ್ತೀವಿ, ಅವತ್ತು ಆಗಲ್ಲ ಹೆಡ್ ವಾಶ್ ಮಾಡೋಕ್ಕೆ. ಸೊ ಹಾಗಾಗಿ ಸ್ಯಾಟರ್ಡೇನೇ ಆಲ್ಮೋಸ್ಟ್ ಮಾಡಿಸ್ತೀನಿ. ಇನ್ ಬಿಟ್ವೀನ್ ಮಧ್ಯದಲ್ಲಿ ಒಂದು ದಿವಸ ಮಾಡ್ಕೋತಾರೆ, ವೆಡ್ನೆಸ್ಡೇ ಆ ಥರ, ಟ್ಯೂಸ್ಡೇ ಆರ್ ವೆಡ್ನೆಸ್ಡೇ. ಸೊ ಎವ್ರಿ ಡೇ ಕಂಪಲ್ಸರಿ ಮೈ ಸ್ನಾನ ಅಂತೂ ಮಾಡೇ ಮಾಡ್ತಾರೆ ನಮ್ಮ ಮಕ್ಕಳು. ಯಾವತ್ತೂ ಅಷ್ಟೇ, ಎಂಥ ಹುಷಾರಿಲ್ಲ ಅಂದರೂ, ಚಳಿ ಇದ್ದರೂ ಮೈ ಸ್ನಾನ ಮಾಡದೆ ಅಂತೂ ಹೋಗಲ್ಲ. ವೀಕ್ಲಿ ಟ್ವೈಸ್ ತಲೆ ಸ್ನಾನ, ಹಬ್ಬಗಳಿದ್ರೆ ತಲೆ ಸ್ನಾನ ಅಂತೂ ಕಂಪಲ್ಸರಿ ಇರುತ್ತೆ. ಸೊ ಬಟ್ಟೆ ಒಣಹಾಕೋದು ನಾನು ಕ್ಲಿಪ್ಪಿಂಗ್ ತಗೊಳ್ತೀನಿ. Okay guys, thank you for watching. ಇದೇ ಥರ ಸಪೋರ್ಟ್ ಮಾಡಿ. ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಈ ಓಲೆ ಹೇಗಿದೆ ಕಮೆಂಟ್ ಮಾಡಿ ಗೈಸ್. ಇದು ಯಾವುದು ಓಲೆ, ಲೈಕ್ ಗೋಲ್ಡಾ ಅಥವಾ ಏನು ಸಿಲ್ವರಾ ಡೈಮಂಡಾ ಅಂತ ಕಮೆಂಟ್ ಮಾಡಿ, ಗೆಸ್ ಮಾಡಿ. ಬಾಯ್.